ಫ್ರೆಂಡ್ಸ್, ನಾನು ನಿಮ್ಮ ರೇಖೇಶ್ ಮಾತಾಡ್ತಾ ಇರೋದು. ಕೇರಳ ಲೈಫ್ ಚಾನಲ್ಗೆ ಸ್ವಾಗತ. ಇವತ್ತು ಬಂದು ನಾನು ಸೊಪ್ಪು ಸಾರು ಮಾಡ್ತಾಯಿದ್ದೀನಿ. ನಾನು ಬ್ಯಾಚುಲರ್ ಸೊಪ್ಪು ಸಾರು ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೀವು ಮಾಡೋ ರೀತಿಯೇ ಬೇರೆ, ನಾನು ಮಾಡೋ ರೀತಿಯೇ ಬೇರೆ. ಮೊದಲಿಗೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದೆರಡು ಜಜ್ಕೊಂಡಿದ್ದೀನಿ, ಒಂದು ಹೋಳನ್ನ ತೊಗೊಂಡಿದ್ದೀನಿ. ಯಾಕಂದರೆ ಬೆಳ್ಳುಳ್ಳಿ ಜಾಸ್ತಿ ಇದ್ರೇ ಒಂಥರ ಟೇಸ್ಟ್ ಇರೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಮತ್ತು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಟೊಮೊಟೊ ಸೊಪ್ಪನ್ನ ಈ ರೀತಿ ನಾನು ಕುಯ್ದು ಇಟ್ಕೊಂಡಿದ್ದೀನಿ. ಇದಕ್ಕೆ ಬಂದು ತೊಗರಿಬೇಳೆ ಯೂಸ್ ಮಾಡ್ತೀನಿ ಮತ್ತು ಮೈಸೂರು ಬೇಳೆ ಯೂಸ್ ಮಾಡ್ತೀನಿ. ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು, ಸಾಸಿವೆ ಹಾಕ್ಕೊಂಡಿದ್ದೀನಿ ಮತ್ತು ಜೀರಿಗೆ ಎತ್ತಿಟ್ಕೊಂಡಿದ್ದೀನಿ. ಸಾಸಿವೆ ಸಿಡಿತಿದ್ದಂಗೆ ಜೀರಿಗೆ ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಕುಯ್ದಿಟ್ಕೊಂಡಿರೋ ಈರುಳ್ಳಿ, ಬೆಳ್ಳುಳ್ಳಿ. ಫಸ್ಟು ಬೆಳ್ಳುಳ್ಳಿ ಒಂಚೂರು ಫ್ರೈ ಮಾಡ್ಕೋಬೇಕು, ಯಾಕಂದರೆ ಬೆಳ್ಳುಳ್ಳಿನ ಒಳ್ಳೆ ಫ್ಲೇವರ್ ಬರೋದು. ಕೆಲ್ಸಕ್ಕೆ ಹೋಗೋ ಗಡ್ಬಿಡಿಲಿ ನಾವು ಈ ರೀತಿ ಮಾಡ್ಕೊಂಡೋದ್ರೆ ಚೆನ್ನಾಗಿರುತ್ತೆ, ಮಾತ್ರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾವು ಬೇಯಿಸಿ ಮಸ್ತು ಮಾಡ್ಕೊಂಡು ಬರೋಷ್ಟರಲ್ಲಿ ನಂಗೆ ಆಗೋದೇ ಇಲ್ಲ, ಟೈಮ್ ಸಿಗೋದು ಇಲ್ಲ. ಕುಯ್ದಿಟ್ಕೊಂಡಿರೋಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಫಸ್ಟ್ ಇದನ್ನು ಎಣ್ಣೆಲಿ ಬಾಡಿಸ್ಕೊಳ್ಳೋಣ. ಈರುಳ್ಳಿ ಬಾಡಿಸೋದು ಬೇಡ, ಟೊಮೊಟೊ ಕುಯ್ದಿಟ್ಟಿರೋ ಟೊಮೊಟೊ ಹಾಕೋತಾ ಇದ್ದೀನಿ. ಮತ್ತು ಕುಯ್ದಿಟ್ಕೊಂಡಿರೋಂಥ ಸೊಪ್ಪನ್ನು ನಾನು ಇದರೊಳಗೆ ಹಾಕೋತಾ ಇದ್ದೀನಿ. ನಾನು ಈ ರೀತಿ 2-3 ಟೈಮ್ ಮಾಡಿದ್ದೀನಿ, ತುಂಬ ಟೇಸ್ಟ್ ಅದು ತುಂಬ ಚೆನ್ನಾಗಾಗಿತ್ತು. ನಮ್ಮ ಮನೇಲಿ ಮಾಡೋದು ರೀತಿಗೂ ಇದು ತುಂಬ ಚೆನ್ನಾಗಿ ನಮ್ಗೆ ಇಷ್ಟ ಆಯಿತು ನನಗೆ. ಇನ್ನೆಲ್ಲನೂ ಇವಾಗ ಬಾಡಿಸ್ಕೋಬೇಕು. ಈಗ ಬಂದು ಸ್ವಲ್ಪ ಎಲ್ಲ ಬಾಡಿದೆ, ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಅರಿಶಿನ ಪುಡಿ ಬಂದು ಅರ್ಧ ಟೀ ಸ್ಪೂನ್ ಅಷ್ಟು, ನಾನು ಸ್ಪೂನ್ ತೊಗೊಂಡಿಲ್ಲ, ಅಳತೆಲ್ಲ ಹಾಕೋತಾ ಇದ್ದೀನಿ. ಆಫೇ ಆಯ್ತು.
ಸಾಲ್ಟ್ ಬಂದು 1 ಸ್ಪೂನಷ್ಟು. ಅದು ಅರಿಶಿನ ಪುಡಿ ಹಾಕಿದಾಗ ಆಫ್ ಆಗಲಿಲ್ಲ, ಅದಕ್ಕೋಸ್ಕರ ನಾನು ಆಫ್ ಮಾಡಿಬಿಟ್ಟು ಇದು ಮಾಡಿ ತೋರಿಸ್ತಾಯಿದ್ದೀನಿ. ಮತ್ತು ನಾವು ಸಾಂಬಾರು ಪುಡಿ ನಾನು ಯೂಸ್ ಮಾಡ್ತಾ ಇರೋದು. ಸಾಂಬಾರು ಪುಡಿ ನೀವು ನಿಮ್ಮ ಮನೇಲಿ ಯಾವುದಿದೆಯೋ ಅದು ನೀವು ಯೂಸ್ ಮಾಡ್ಬೋದು. ಸಾಂಬಾರು ಪುಡಿ ಹಾಕಿದ್ರೆ ಒಳ್ಳೆ ಟೇಸ್ಟ್ ಸಿಗೋದು. ನಾನು ಅಂಗಡಿಯಿಂದ ತೊಗೊಂಡಿರೋಂಥ ಸಾಂಬಾರು ಪುಡಿನ ಹಾಕೋತಾ ಇದ್ದೀನಿ. ಸೇಮ್ ಮನೇಲಿ ಮಾಡ್ದಂಗೆ ಮಾಡಿದ್ದಾರೆ ಅಂಗಡಿಲೂ ಕೂಡ. 2 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಖಾರದ ಪುಡಿ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನು ಅರ್ಧ ಸ್ಪೂನ್ ಅಷ್ಟು ಹಾಕೋತಿದ್ದೀನಿ, ಯಾಕಂದ್ರೆ ತುಂಬ ಖಾರ ಇದೆ ಅದಕ್ಕೋಸ್ಕರ. ಹೇಳಿದ್ನಲ್ಲ ನಾನು, ಮತ್ತು ಮೈಸೂರು ಬೇಳೆ ಮತ್ತು ತೊಗರಿಬೇಳೆ ನಾನು ಯೂಸ್ ಮಾಡ್ತಾ ಇರೋದು ಅಂತ. ಎರಡೂ ಸೇರಿ ನನಗೆ ಒಂದು ಲೋಟದಷ್ಟು ನಾನು ಯೂಸ್ ಮಾಡ್ಕೊತಾ ಇದ್ದೀನಿ. ಮೈಸೂರು ಬೇಳೆ ಬಂದು ನಾನು ಇಷ್ಟು ಹಾಕೋತಾ ಇದ್ದೀನಿ, ಯಾಕಂದರೆ ಒಬ್ಬರ ಅಳತೆಗೆ ನಾನು ಮಾಡ್ತಾ ಇರೋದು. ಮಾಮೂಲಿ ತೊಗರಿಬೇಳೆ ಬಂದು ನಾವು ಅದರದ್ದು ಅರ್ಧ ಅಳತೆ ನಾನು ಹಾಕೋತಾ ಇದ್ದೀನಿ. ಎರಡು ಸೇರಿ ಮುಕ್ಕಾಲು ಲೋಟ ಅಷ್ಟು ಹಾಕಬೇಕಷ್ಟೆ ನನಗೆ. ಗಟ್ಟಿಯಾಗಿ ಚೆನ್ನಾಗಾಗುತ್ತೆ ಸೊಪ್ಪು ಸಾರು. ನೋಡಿದ್ರಲ್ಲ, ಇಷ್ಟು ಹಾಕೋತಾ ಇದ್ದೀನಿ. ಒಬ್ಬರ ಅಳತೆಗೆ ಅಷ್ಟೇ ನಾನು ಮಾಡ್ತಾಯಿರೋದು. ನಾನು ಖಾರದ ಪುಡಿಯಲ್ಲಿ ಹಾಕಿದ್ದೀನಲ್ಲ, ಎಣ್ಣೆಲಿ ಸ್ವಲ್ಪ ಫ್ರೈ ಆಗಬೇಕು. ಎಣ್ಣೆಲಿ ಫ್ರೈ ಆದರೆ ಏನು ಗೊತ್ತಾ, ಇದು ಹಸಿ ವಾಸನೆ ಹೋಗುತ್ತೆ. ಹಸಿ ವಾಸನೆ ಹೋದಷ್ಟು ಸಾಂಬಾರು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನಾನು ಹಸಿ ವಾಸನೆ ಹೋಗೋ ಥರ ಒಂದು 5 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ನಾನು ಕಾಣಿಸ್ತಾ ಇದೆಯಲ್ವಾ? ತೊಗರಿ ಬೇಳೆನೂ ಮೈಸೂರು ಬೇಳೆನೂ ಹಾಕ್ಕೊಂಡಿದ್ದೀನಿ. ನಾನು ನೀರು ಒಂದು 3 ಲೋಟದಷ್ಟು ಸಾಕು ನನಗೆ ಒಬ್ಬಳೆ ಅಳತೆಗೆ ನೀರನ್ನ ಹಾಕೋತಾ ಇದ್ದೀನಿ. ತುಂಬ ತೆಳೆ ಆದ್ರೂ ಚೆನ್ನಾಗಿರಲ್ಲ. ಇದನ್ನು ಇವಾಗ ಒಂದು 3ರಿಂದ 4 ವಿಸಲ್ನು ಕೂಗಿಸ್ಕೋಬೇಕು ನೀಟಾಗಿ. ಇದು ಮಿಕ್ಸಿ ನಮಗೇನು ಇಲ್ಲ ಅನ್ನೋರಿಗೆ, ಮಿಕ್ಸಿ ಇರೋರಿಗೆ ಬೇಕಾದ್ರೆ ಸ್ವಲ್ಪ ಬೆಂದ ತಕ್ಷಣ ಅದನ್ನು ಮಿಕ್ಸಿಲಿ ಹಾಕೋ ರುಬ್ಕೊಂಡು ಮತ್ತು ನೀವು ಬೇಯಿಸ್ಕೋಬೋದು ಬೇಳೆ ಜೊತೆಗೆ. ಮಿಕ್ಸಿ ಇಲ್ವಲ್ಲ, ಅದಕ್ಕೋಸ್ಕರ ನಾನು ಒಗ್ಗರಣೆ ಮಾಡಿ ಹಾಗೆ ಕೂಗಿಸ್ಕೊತಾ ಇದ್ದೀನಿ. ನೀವು ಮಿಕ್ಸಿ ಇರೋರು ಏನು ಮಾಡ್ಬೇಕಂದ್ರೆ, ಇದು ಎಣ್ಣೆಯಲ್ಲಿ ಬೇಯಿಸಿದ ಮೇಲೆ ಮತ್ತು ಮಿಕ್ಸಿಲಿ ರುಬ್ಕೊಂಡು ಸೊಪ್ಪನ್ನ ಮತ್ತು ಬೇಳೆ ಜೊತೆ ಬೇಯಿಸೋದು ತುಂಬ ಚೆನ್ನಾಗಿ ಟೇಸ್ಟಿಯಾಗುತ್ತೆ. ಯಾಕಂದರೆ ಬೇಳೆ ಬೇಗ ಚೆನ್ನಾಗಿ ಬೆಂದೋಗ್ಬಿಡುತ್ತೆ, ಸೊಪ್ಪು ಕಡ್ಡಿಗಳು ಸ್ವಲ್ಪ ಹಾಗೆ ಹಾಗೆ ಇರುತ್ತೆ, ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ಅದನ್ನು ಮಿಕ್ಸಿಲಿ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸಾರು ರೆಡಿ. ಅದೇನೋ ಇಲ್ಲಿ ಸರ್ವ್ ಮಾಡೋಕೆ ನನ್ನ ಹತ್ರ ಬೌಲ್ ಗೀಲ್ ಏನೂ ಇಲ್ಲ ನೋಡಿ, ರೆಡಿಯಾಗಿದೆ. ಲಾಸ್ಟಲ್ಲಿ ಬೇಕಾದರೆ ಸ್ವಲ್ಪ ತುಪ್ಪ ಹಾಕಿ ನಾವು ಒಗ್ಗರಣೆ ಹಾಕ್ಕೋಬೋದು. ನಾನು ಜಾಸ್ತಿ ಏನು ಹೇಳಿದ್ನಲ್ಲ, ಬ್ಯಾಚುಲರ್ ಲೈಫಿಗೆ ಏನು ಬೇಕೋ ಅದು ನಾನು ಮಾಡ್ಕೊಂಡಿದ್ದೀನಿ ಅಷ್ಟೇ. ನೀವು ಬೇಕು ಅಂದರೆ ಲಾಸ್ಟಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕಿ ಜೀರಿಗೆ ಕರಿಬೇವು ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟರೆ ಇನ್ನೂ ಗಮ್ಮಂತ ಒಳ್ಳೆ ಫ್ಲೇವರ್ ಇರುತ್ತೆ. ನೋಡಿ ಚೆನ್ನಾಗಾಗಿದೆ ಸೊಪ್ಪು ಸಾರು, ಗಟ್ಟಿಯಾಗೂ ಚೆನ್ನಾಗಾಗಿದೆ ನೋಡಿ.
ಅದೇ ನೀವು ಮಿಕ್ಸಿಲಿ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಮಿಕ್ಸಿಲಿ ರುಬ್ಕೊಂಡಿಲ್ವಲ್ಲ, ನಾನು ಹೇಳೋದಲ್ಲ ಮಿಕ್ಸಿ ಇಲ್ಲ ಅಂತ. ನೀವು ಒಗ್ಗರಣೆ ಹಾಕ್ತಿದ್ದಂಗೆ ಮಿಕ್ಸಿಲಿ ರುಬ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಾಗುತ್ತೆ, ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಾಗುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಬ್ಯಾಚುಲರ್ ಲೈಫ್ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ಅದನ್ನು ಒಂದ್ಸರಿ ಪ್ರೆಸ್ ಮಾಡಿ.
ಫ್ರೆಂಡ್ಸ್, ಬ್ಯಾಚುಲರ್ ಲೈಫ್ ಸೊಪ್ಪು ಸಾರು ಮಿಕ್ಸಿಲಿ ರುಬ್ಬಲ್ಲ ಏನಿಲ್ಲ, ನಾವು ಹಾಗೆ ಮಾಡ್ಕೊಡೋದು ಸೊಪ್ಪು ಸಾರದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಸಪೋರ್ಟ್ ಮಾಡಿ. ನಾನು ಒಳ್ಳೊಳ್ಳೆ ಅಡುಗೆ ಮಾಡ್ಕೊ ತಿನ್ನೋಷ್ಟು ಇಂಟ್ರೆಸ್ಟ್ ಸದ್ಯಕ್ಕೆ ಇವಾಗ ಏನೂ ಇಲ್ಲ. ನನಗೆ ಸಿಂಪಲಾಗಿ ಅಡುಗೆನೇ ಮಾಡ್ಕೊ ತಿಂತಾಯಿದ್ದೀನಿ. ಏನಂತ ಹೇಳಲಿ, ಏನೋ ತಿನ್ನಬೇಕು ತಿಂತಾಯಿದ್ದೀನಿ, ಇರಬೇಕು ಇದ್ದೀನಿ. ಯಾಕೆ ಈ ಥರ ಇದ್ದೀನಿ, ಏನು ಎತ್ತ ಅಂತ ಯಾವುದು ಕೇಳಬೇಡಿ. ಖಂಡಿತ ನಾನು ಏನೂ ಹೇಳೋಂಥ ಸ್ಥಿತಿಲಿಲ್ಲ. ನನ್ನ ವೀಡಿಯೋಸುಗಳು ನೋಡಿ ಸಪೋರ್ಟ್ ಮಾಡಿ. ನೀವು ಮಾಡೋ ಒಂದು ಸಪೋರ್ಟು, ಒಂದು ಲೈಕಿಂದ ನನ್ನ ವೀಡಿಯೋಸು ಮುಂದುವರಿಯುತ್ತೆ, ನನಗೆ ಆಶೀರ್ವಾದ ಮಾಡ್ದಂಗೆ ಆಗುತ್ತೆ. ಆದರೆ ಆದಷ್ಟು ನಿಮ್ಮ ಈ ವಿಡಿಯೋಗಳನ್ನ, ನನ್ನ ವೀಡಿಯೋಗಳನ್ನ ಶೇರ್ ಮಾಡಿ. ಫೇಸ್ಬುಕ್ಕಿಗೆ ನಿಮಗಾದರೆ ಇನ್ಸ್ಟಾಗ್ರಾಮ್ಗೆ ದಯವಿಟ್ಟು ಶೇರ್ ಮಾಡಿ. ಒಂದು ಬಡ ಹುಡುಗಿಗೆ ಒಂದು ಸಿಲಿಗಲ್ಗೆ ಹೆಲ್ಪ್ ಮಾಡ್ದಾಗುತ್ತೆ. ಖಂಡಿತ ನಿಮ್ಮ ಆಶೀರ್ವಾದ ಯಾವಾಗಲೂ ನನ್ನ ಜೊತೆ ಇರಲಿ ಅಂತ ಕೇಳ್ಕೊತೀನಿ. ನಾನು ನಿಮ್ಮ ಪ್ರೀತಿಯ ರೇಖಾ ಎಸ್ Kerala Kutty. ಬಾಯ್ ಬಾಯ್ ಎಲ್ಲರಿಗೂ.